ಅರೆ ಅರೆ ತಮ್ಮ, ಓಂ ಶಾಂತಿ. ಶಿವ ಜಯಂತಿ ಎಂದು ನೀವು ವಿಜೃಂಭಣೆಯಿಂದ ನಿರಾಕಾರ ತಂದೆಯ ಚರಿತ್ರೆಯನ್ನು ಎಲ್ಲರಿಗೆ ತಿಳಿಸಿ. ಈ ಶಿವ ಜಯಂತಿಯೇ ವಜ್ರ ಸಮಾನವಾಗಿದೆ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ದೇವಾಲಯಕ್ಕೆ ಹೋದರೆ ಕಣ್ಣು ಮುಚ್ಚಿ ಬೇಡಬೇಕು, ಗ್ರಂಥಾಲಯಕ್ಕೆ ಹೋದರೆ ಕಣ್ಣು ತೆರೆದು ಓದಬೇಕು. ಕಣ್ಣು ಮುಚ್ಚಿಸುವುದು ದೇವಾಲಯ, ಕಣ್ಣು ತೆರೆಸುವುದು ಗ್ರಂಥಾಲಯ.
ಓಂ ಶಾಂತಿ ಅಣ್ಣ. ಅಣ್ಣ, ಬಾಬಾ ಹೇಳ್ತಿದ್ದಾರೆ, ನೀವು ಬ್ರಾಹ್ಮಣರ ಸತ್ಯ ದೀಪಾವಳಿಯು ಯಾವಾಗ ಆಗುತ್ತದೆ ಗೊತ್ತಾ? ವಾಸ್ತವದಲ್ಲಿ ಶಿವ ಜಯಂತಿಯೇ ನಿಮಗಾಗಿ ಸತ್ಯ ಸತ್ಯವಾದ ದೀಪಾವಳಿಯಾಗಿದೆ. ಯಾಕೆ ಅಂದರೆ ಶಿವ ಜಯಂತಿಯು ಒಂದು ನೀವಾತ್ಮರೂಪಿ ದೀಪವನ್ನು ಬೆಳಗಿಸುತ್ತಾರೆ. ಪ್ರತಿಯೊಬ್ಬರ ಮನೆಯ ದೀಪವು ಬೆಳಗುತ್ತದೆ, ಅರ್ಥಾತ್ ಆತ್ಮ ಜ್ಯೋತಿಯು ಜಾಗೃತವಾಗುತ್ತೆ. ಅವರು ಸ್ಥೂಲ ದೀಪವನ್ನು ಬೆಳಗುತ್ತಾರೆ, ಆದರೆ ನಿಮ್ಮ ಸತ್ಯವಾದ ದೀಪವು ಶಿವಜಯಂತಿಯು ಬಂದಾಗ ಜಾಗೃತವಾಗುತ್ತದೆ. ಆದ್ದರಿಂದ ನೀವು ಹೆಚ್ಚಿನ ವಿಜೃಂಭಣೆಯಿಂದ ಶಿವಜಯಂತಿಯನ್ನು ಆಚರಿಸಿ. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮಿಕ ಮಕ್ಕಳು ಶಿವ ಜಯಂತಿಯನ್ನ ಆಚರಿಸುತ್ತೀರಿ ಮತ್ತು ಭಾರತದಲ್ಲಂತೂ ಶಿವ ಜಯಂತಿಯನ್ನ ಅವಶ್ಯವಾಗಿ ಆಚರಿಸುತ್ತಾರೆ. ಜಯಂತಿಯು ಒಬ್ಬರದ್ದನ್ನು ಆಚರಿಸಲಾಗುತ್ತೆ ಮತ್ತೆ ಅವರನ್ನೇ ಸರ್ವವ್ಯಾಪಿ ಎಂದು ಹೇಳಿಬಿಡುತ್ತಾರೆ. ಈಗ ಸರ್ವರ ಜಯಂತಿಯೂ ಇರಲು ಸಾಧ್ಯವಿಲ್ಲ ಅಂದಾಗ ಜಯಂತಿಯನ್ನ ಯಾವಾಗ ಆಚರಿಸಲಾಗುತ್ತೆ?
ಹೆಸರಂತೂ ಶರೀರಕ್ಕೆ ಬರುತ್ತದೆ, ಆದರೆ ಅವರು ಪರಮಾತ್ಮ ಸಾಲಿಗ್ರಾಮವಿದೆ ಎಂದು ನಿಮಗೆ ಗೊತ್ತಿದೆ. ಹೆಸರಂತೂ ಶರೀರಕ್ಕೆ ಬರುತ್ತದೆ, ಆದರೆ ಅವರು ಪರಮಾತ್ಮ ಶಿವನಾಗಿದ್ದಾರೆ. ಈಗ ನೀವು ಎಷ್ಟೊಂದು ವಿಜೃಂಭಣೆಯಿಂದ ಸಮಾರಂಭಗಳನ್ನಿಡುತ್ತೀರಿ. ದಿನ ಪ್ರತಿದಿನ ನೀವು ವಿಜೃಂಭಣೆಯಿಂದ ತಿಳಿಸುತ್ತಾ ಹೋಗುತ್ತೀರಿ. ಯಾವಾಗ ಬ್ರಹ್ಮರವರ ತನುವಿನಲ್ಲಿ ಶಿವತಂದೆಯ ಪ್ರವೇಶತೆಯಾಗುತ್ತದೆಯೋ ಅದೇ ಅವರ ಜಯಂತಿ ಎಂದು ಗಾಯನ ಮಾಡಲಾಗುತ್ತದೆ. ಅವರ ತಿಥಿ ತಾರೀಕು ಯಾವುದೂ ಇಲ್ಲ. ನಾನು ಸಾಧಾರಣ ತನುವಿನಲ್ಲಿ ಪ್ರವೇಶ ಮಾಡುತ್ತೇನೆ, ಆದರೆ ಯಾವಾಗ ಯಾವ ಗಳಿಗೆ ಎಂದು ತಿಳಿಸುವುದಿಲ್ಲ. ತಿಥಿ ತಾರೀಕು ದಿನ ಮೊದಲಾದವುಗಳನ್ನು ಇಲ್ಲ. ವಾಸ್ತವದಲ್ಲಿ ಎಲ್ಲರಿಗಿಂತ ಶ್ರೇಷ್ಠ ಜನ್ಮಪತ್ರಿಯು ಇವರದ್ದಾಗಿದೆ. ಇವರ ಕರ್ತವ್ಯವೂ ಎಲ್ಲರಿಗಿಂತ ಶ್ರೇಷ್ಠವಾಗಿದೆ. ಪ್ರಭು, ನಿಮ್ಮ ಮಹಿಮೆಯು ಅಪರಂಪಾರವಾಗಿದೆ ಎಂದು ಆಡುತ್ತಾರೆ ಅಂದ ಮೇಲೆ ಅವಶ್ಯವಾಗಿ ಏನಾದರೂ ಮಾಡಿರಬೇಕಲ್ಲವೇ? ಅನೇಕರ ಮಹಿಮೆ ಮಾಡಲಾಗುತ್ತದೆ. ನೆಹರು, ಗಾಂಧಿ ಮುಂತಾದವರೆಲ್ಲರ ಮಹಿಮೆಯನ್ನು ಆಡುತ್ತಾರೆ, ಆದರೆ ಇವರ ಮಹಿಮೆಯನ್ನು ಯಾರೂ ತಿಳಿಸಲು ಸಾಧ್ಯವಿಲ್ಲ.
ಎಲ್ಲ ಸಹಾಯ ಪಡೆದ ಮೇಲೂ ನಿಮ್ಮನ್ನು ನಿಂದಿಸುವವರನ್ನು ಕಂಡಾಗ ಸಂಕಟವೆನಿಸುತ್ತದೆಯೇ? ಸ್ನಾನ ಮಾಡಿ ಬಟ್ಟೆ ಹಾಕಿಕೊಂಡ ಮೇಲೆ ದಡದ ಮೇಲೆ ನಿಂತು ಅದೇ ನದಿಗೆ ಉಗುಳುವವರ ಒಮ್ಮೆ ನೆನಪಿಸಿಕೊಳ್ಳಿ.
ಅಣ್ಣ, ಬಾಬಾ ಹೇಳ್ತಾರೆ, ಶಿವನ ಮಂದಿರದಲ್ಲಿಯೂ ಅನೇಕ ಮನುಷ್ಯರು ಬರುತ್ತಾರೆ. ಆದ್ದರಿಂದ ಸಭಾಂಗಣ ಬಹಳ ದೊಡ್ಡದಾಗಿರಬೇಕು. ಈ ಲಕ್ಷ್ಮೀನಾರಾಯಣರ ರಾಜ್ಯವು ಯಾರ ಸ್ಥಾಪನೆ ಮಾಡಿದರು ಎಂಬುದನ್ನ ಅವರಿಗೆ ತಿಳಿಸಬೇಕು. ಹೇಗೆ ನಿರಾಕಾರ ಶಿವ ತಂದೆ ಯಾರು ಯಾ ಎಲ್ಲ ಆತ್ಮಗಳ ತಂದೆಯಾಗಿದ್ದಾರೆಯೋ ಅವರೇ ಬಂದು ರಾಜಯೋಗವನ್ನು ಕಲಿಸುತ್ತಾರೆ. ಹೇಗೆ ಶಿವನ ಮಂದಿರದಲ್ಲಿ ಹೋಗಿ ಸರ್ವಿಸ್ ಮಾಡಬೇಕೆಂಬ ವಿಚಾರ ಸಾಗರ ಮಂಥನ ಮಾಡಬೇಕು. ಶಿವನ ಮಂದಿರದಲ್ಲಿ ಮುಂಜಾನೆ ಪೂಜೆ ಮಾಡುತ್ತಾರೆ. ಮುಂಜಾನೆಯಲ್ಲಿ ಗಂಟೆ ಮೊದಲಾದವುಗಳನ್ನು ಮೊಳಗುತ್ತವೆ. ಶಿವ ತಂದೆಯು ಮುಂಜಾನೆಯ ಸಮಯದಲ್ಲಿಯೇ ಬರುತ್ತಾರೆ, ಅರ್ಧ ರಾತ್ರಿ ಎಂದು ಹೇಳೋದಿಲ್ಲ. ಆ ಸಮಯದಲ್ಲಿ ನೀವು ಜ್ಞಾನವನ್ನು ತಿಳಿಸಲು ಆಗುವುದಿಲ್ಲ. ಯಾಕೆಂದ್ರೆ ಮನುಷ್ಯರು ಮಲಗಿರುತ್ತಾರೆ. ಮನುಷ್ಯರಿಗೆ ರಾತ್ರಿಯ ಸಮಯದಲ್ಲಿ ಬಿಡುವು ಇರುತ್ತದೆ. ದೀಪಗಳನ್ನು ಬೆಳಗುತ್ತಾರೆ. ಬಹಳ ಹೆಚ್ಚಿನದಾಗಿ ಬೆಳಕಿರಬೇಕು. ಶಿವ ತಂದೆಯು ಬಂದು ನೀವು ಆತ್ಮರನ್ನು ಜಾಗೃತಗೊಳಿಸುತ್ತಾರೆ. ಸತ್ಯ ದೀಪಾವಳಿಯಂತೂ ಇದಾಗಿದೆ. ಪ್ರತಿಯೊಬ್ಬರ ಮನೆಯ ದೀಪ ಬೆಳಗುತ್ತದೆ ಎಂದರೆ ಆತ್ಮ ಜ್ಯೋತಿಯು ಬೆಳಗುತ್ತದೆ. ಮನುಷ್ಯರು ಮನೆಯಲ್ಲಿ ಸ್ಥೂಲ ದೀಪವನ್ನು ಬೆಳಗಿಸುತ್ತಾರೆ, ಆದರೆ ವಾಸ್ತವದಲ್ಲಿ ಸತ್ಯ ದೀಪಾವಳಿಯ ಅರ್ಥವಾಗಿದೆ ಇದು.
ಈ ಶಿವ ಜಯಂತಿಯನ್ನು ಆಚರಿಸಲಾಗುತ್ತದೆ ಎಂದರೆ ಅವಶ್ಯವಾಗಿ ಶಿವನ ಮಹಿಮೆಯನ್ನೇ ಮಾಡುತ್ತೀರಿ. ಗಾಂಧಿ ಜಯಂತಿಯೆಂದು ಗಾಂಧೀಜಿಯದೇ ಮಹಿಮೆ ಮಾಡುತ್ತಾರೆ, ಮತ್ತೇನೂ ತೋಚುವುದಿಲ್ಲ. ಈಗ ನೀವು ಶಿವ ಜಯಂತಿಯನ್ನು ಆಚರಿಸುತ್ತೀರೆಂದರೆ ಅವರ ಮಹಿಮೆ, ಅವರ ಚರಿತ್ರೆಯೂ ಇರುವುದು. ನೀವು ಆ ದಿನದಂದು ಅವರದ್ದೇ ಜೀವನ ಚರಿತ್ರೆಯನ್ನು ತಿಳಿಸಿ. ಹೇಗೆ ತಂದೆಯೂ ಸಹ ಹೇಳುತ್ತಾರೆ, ಶಿವ ಜಯಂತಿಯು ಹೇಗೆ ಪ್ರಾರಂಭವಾಯಿತು ಎಂಬುದನ್ನು ಮನುಷ್ಯರು ಯಾರೂ ಕೇಳುವುದೇ ಇಲ್ಲ. ಅವರ ವರ್ಣನೆಯೂ ಸಹ ಇಲ್ಲ. ಅವರ ಮಹಿಮೆಯಂತೂ ಅಪರಂಪಾರವೆಂದು ಗಾಯನವಿದೆ. ಶಿವತಂದೆಗೆ ಭೋಲಾನಾಥನೆಂದು ಹೇಳಿ ಬಹಳ ಮಹಿಮೆಯನ್ನು ಮಾಡುತ್ತಾರೆ. ಶಂಕರನನ್ನೇ ಭೋಲಾನಾಥನೆಂದು ತಿಳಿಯುತ್ತಾರೆ. ವಾಸ್ತವದಲ್ಲಿ ಭೋಲಾನಾಥನೆಂಬುದು ಶಂಕರನಿಗೆ ಹೋಲುವುದಿಲ್ಲ. ಶಂಕರನಿಗಾಗಿ ಹೇಳುತ್ತಾರೆ, ಮೂರನೇ ಕಣ್ಣನ್ನು ತೆರೆದಾಗ ವಿನಾಶವಾಯಿತು, ದತ್ತೂರಿಯನ್ನು ಸೇವಿಸುತ್ತಾರೆ ಎಂದು ಹೇಳಲಾಗುತ್ತದೆ. ಮತ್ತೆ ಅವರಿಗೆ ಭೋಲಾನಾಥನೆಂದು ಹೇಗೆ ಹೇಳಲು ಸಾಧ್ಯ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ನಮ್ಮೆಲ್ಲರಿಗೂ ವರದಾನ ಕೊಡ್ತಿದ್ದಾರೆ. ಶಿವ ಜಯಂತಿಯನ್ನ ವಿಜೃಂಭಣೆಯಿಂದ ಆಚರಿಸಿ ಶಿವನ ಮಂದಿರದಲ್ಲಿ ಶಿವನ ಮತ್ತು ಲಕ್ಷ್ಮೀನಾರಾಯಣರ ಮಂದಿರದಲ್ಲಿ ಲಕ್ಷ್ಮೀನಾರಾಯಣರ ಹಾಗೂ ರಾಧೆ ಕೃಷ್ಣರ ಚರಿತ್ರೆಯನ್ನ ತಿಳಿಸಿ ಎಲ್ಲರಿಗೂ ಯುಕ್ತಿಯುಕ್ತವಾಗಿ ತಿಳುವಳಿಕೆ ನೀಡಿ ಅಜ್ಞಾನ ಅಂಧಕಾರದಿಂದ ಪಾರಾಗಲು ಆತ್ಮರೂಪಿ ದೀಪವನ್ನ ಜ್ಞಾನದ ಎಣ್ಣೆಯಿಂದ ಸದಾ ಪ್ರಜ್ವಲಿತವಾಗಿಟ್ಟುಕೊಳ್ಳಬೇಕು. ಅನ್ಯರನ್ನು ಅಜ್ಞಾನದ ಅಂಧಕಾರದಿಂದ ಹೊರಗೆ ತರಬೇಕು.
ನಾವು ಶಿವ ಜಯಂತಿಯನ್ನು ಆಚರಿಸ್ತೀವಿ, ಇದರ ಅರ್ಥವನ್ನು ಅವರು ತಿಳ್ಕೊಂಡಿಲ್ಲ, ಕೇಳಬೇಕು. ಒಂದು ವೇಳೆ ತಂದೆಯು ಸರ್ವವ್ಯಾಪಿಯಾಗಿದ್ದರೆ ಅವರ ಜಯಂತಿಯನ್ನು ಹೇಗೆ ಆಚರಿಸುತ್ತೀರಿ? ಈಗ ನೀವು ಮಕ್ಕಳು ಓದುತ್ತಿದ್ದೀರಿ, ನಿಮಗೆ ಗೊತ್ತಿದೆ ಅವರು ತಂದೆಯೂ ಆಗಿದ್ದಾರೆ, ಶಿಕ್ಷಕನೂ ಆಗಿದ್ದಾರೆ, ಸದ್ಗುರುವೂ ಆಗಿದ್ದಾರೆ. ತಂದೆಯು ತಿಳಿಸಿದ್ದಾರೆ, ಸಿಕ್ಕಿದರೂ ಸಹ ಸತ್ ಶ್ರೀ ಅಕಾಲೆಂದು ಹೇಳುತ್ತಾರೆ. ವಾಸ್ತವದಲ್ಲಿ ಎಲ್ಲ ಆತ್ಮರು ಅಕಾಲ ಮೂರ್ತರಾಗಿದ್ದಾರೆ. ಆದರೆ ಒಂದು ಶರೀರವನ್ನು ಬಿಟ್ಟು ಇನ್ನೊಂದನ್ನು ತೆಗೆದುಕೊಳ್ಳುತ್ತಾರೆ. ಆದ್ದರಿಂದ ಜನನ ಮರಣವೆಂದು ಹೇಳಲಾಗುತ್ತದೆ. ಆತ್ಮವಂತೂ ಅದೇ ಆಗಿದೆ. ಆತ್ಮವೇ ಎಂಬತ್ನಾಲ್ಕು ಜನ್ಮಗಳನ್ನು ಪಡೆಯುತ್ತದೆ. ಯಾವಾಗ ಕಲ್ಪವು ಪೂರ್ಣವಾಗುತ್ತದೆಯೋ ಆಗ ಸ್ವಯಂ ತಂದೆಯೇ ಬಂದು ತಿಳಿಸುತ್ತಾರೆ, ನಾನು ಯಾರು, ನಾನು ಹೇಗೆ ಇವರಲ್ಲಿ ಪ್ರವೇಶ ಮಾಡುತ್ತೇನೆ. ಇದರಿಂದ ತಾವು ತಾನಾಗಿಯೇ ಅರಿತುಕೊಳ್ಳುತ್ತೀರಿ. ಮೊದಲು ತಿಳಿದಿರಲಿಲ್ಲ, ಪರಮಾತ್ಮ ಪ್ರವೇಶತೆಯಾಗಿದೆ ಎಂದು ತಿಳಿದಿತ್ತು. ಆದರೆ ಹೇಗೆ ಯಾವಾಗ ಆಯಿತೆಂದು ಗೊತ್ತಿರಲಿಲ್ಲ. ದಿನ ಪ್ರತಿದಿನ ನಿಮ್ಮ ಬುದ್ಧಿಯಲ್ಲಿ ಆ ಮಾತುಗಳು ಬರುತ್ತಾ ಇರುತ್ತದೆ. ಒಂದು ಪಾಸಿಟಿವ್ ಮನಸ್ಸು ಎಲ್ಲದರಲ್ಲೂ ಒಂದು ಅವಕಾಶವನ್ನು ಹುಡುಕುತ್ತದೆ. ಆದರೆ ಒಂದು ನೆಗೆಟಿವ್ ಮನಸ್ಸು ಎಲ್ಲದರಲ್ಲೂ ಒಂದು ತಪ್ಪನ್ನು ಹುಡುಕುತ್ತದೆಂತೆ ತಮ್ಮ. ವರದಾನ: ಸರ್ವ ಖಜಾನೆಗಳಿಂದ ಸಂಪನ್ನರಾಗಿ ನಿರಂತರ ಸೇವೆ ಮಾಡುವಂತಹ ಅಕುಟ ಅಖಂಡ ಮಹಾದಾನಿ ಭವ. ಬಾಪ್ದಾದಾರವರು ಸಂಗಮಯುಗದಲ್ಲಿ ಎಲ್ಲ ಮಕ್ಕಳಿಗೆ ಅಟಲ ಅಖಂಡತೆಯ ವರದಾನ ಕೊಟ್ಟಿದ್ದಾರೆ. ಯಾರು ಈ ವರದಾನವನ್ನು ಜೀವನದಲ್ಲಿ ಧಾರಣೆ ಮಾಡಿ ಅಖಂಡ ಮಹಾದಾನಿ ಅರ್ಥಾತ್ ನಿರಂತರ ಸಹಜ ಸೇವಾಧಾರಿಗಳಾಗುತ್ತಾರೆ, ಅವರು ನಂಬರ್ ಒನ್ ಆಗಿಬಿಡುತ್ತಾರೆ. ದ್ವಾಪರದಿಂದ ಭಕ್ತ ಆತ್ಮರೂ ಸಹ ದಾನಿಗಳಾಗುತ್ತಾರೆ. ಆದರೆ ಅಟೂಟ ಖಜಾನೆಗಳ ದಾನಿಗಳಾಗಲು ಸಾಧ್ಯವಿಲ್ಲ. ವಿನಾಶಿ ಖಜಾನೆ ಅಥವಾ ವಸ್ತುಗಳ ದಾನಿಯಾಗುತ್ತಾರೆ. ಆದರೆ ನೀವು ದಾತನ ಮಕ್ಕಳು ಯಾರು ಸರ್ವ ಖಜಾನೆಗಳಿಂದ ಸಂಪನ್ನರಾಗಿ ಅವರು ಒಂದು ಸೆಕೆಂಡ್ ಸಹ ದಾನ ನೀಡದೆ ಇರಲು ಸಾಧ್ಯವಿಲ್ಲ. ಸ್ವಭಾವದಲ್ಲಿ ಸರಳತೆ ಇದ್ದಾಗ ಆಂತರಿಕ ಸತ್ಯತೆ ಮತ್ತು ಸ್ವಚ್ಛತೆ ಆಗುತ್ತದೆ. ನಾನು ಅಂದ್ಕೊಳ್ತೀನಿ ಈ ಅಣ್ಣ ತಮ್ಮರ ವಾರ್ತಾಲಾಪ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಾ ಇದೆ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತ ಮರಿಬೇಡಿ. ಓಂ ಶಾಂತಿ.